ಒಂದು BMW ತಗೋಬೇಕು, ನಮ್ಮ ಮನೆ ಮುಂದೆ ಇನ್ನೊಂದು ಕಾರ್ ನಿಲ್ಲಿಸ್ಬೇಕು ಗೈಸ್. ಅಟ್ ಫೈನಲ್ ಆಗಿ BMW car ಒಂದು ತಗೊಬೇಕು. ಇನ್ನು 12 ತಿಂಗಳೈತೆ, ತಗೊಂಬೋದು ಗೈಸ್, ಆರಾಮ್ಸೆ ತಗೊಂಬೋದು, ದೊಡ್ಡ ವಿಷಯ ಅಲ್ವೇ ಅಲ್ಲ.
ನಂದು ಹೊಟ್ಟೆ ಚಿಕ್ಕದಲ್ಲ, ಅದಕ್ಕೆ.
ಹೊಟ್ಟೆ ಚಿಕ್ಕದಾದ್ರೂ ನಮಸ್ತೆ ತಿಂತೀಯ ನೀನು.
ಯಾವುದು ಹೆಣ್ಣು ಪಣ್ಣು ಏನು ನೋಡುವಂಗಿಲ್ಲ, ಗಂಡು ನೋಡುವಂಗಿಲ್ಲ.
ಮತ್ತೆ
ಮದುವೆ ನೋಡ್ತಿದ್ದು.
ಮತ್ತೆ ಗೈಸ್, ಇವತ್ತು ವರ್ಷದ ಕೊನೆ ದಿನ, 2025 ಇವತ್ತು ಮುಗ್ದೋಯ್ತದೆ. ನೆಕ್ಸ್ಟ್ ಇಂದ ಬರೋದೆಲ್ಲ 2026. ನ್ಯೂ ಇಯರ್ ಬರ್ತದೆ. ನ್ಯೂ ಇಯರ್ ಬತ್ತಿದಂಗೆ ಅಂದ್ರೆ ಏನೋ ಒಂದು ನಮ್ಮ ಲೈಫ್ ಏನೋ ಬದಲಾಗ್ಬಿಡ್ತಿದೆ, ಏನೋ ಚೇಂಜ್ ಆಗ್ಬಿಡ್ತಿದೆ ಅನ್ನೋದು ಏನೂ ಇರಲ್ಲ ಗೈಸ್. ಜಸ್ಟ್ ಕ್ಯಾಲೆಂಡರ್ ಅಷ್ಟೇ ಚೇಂಜ್ ಆಗೋದು. ಬಟ್ ಆದ್ರೆ ನ್ಯೂ ಇಯರ್ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂದ್ರೆ, ನಮಗ್ ನಾವು ಎಂಜಾಯ್ ಮಾಡ್ಕೊಳ್ಳೋಕೆ ಒಂದು ರೀಸನ್ ಬೇಕು ಅಷ್ಟೇ. ಆ ರೀಸನ್ನೇ ನ್ಯೂ ಇಯರ್. ಇವಾಗ ಹೊಸ ವರ್ಷ ಬರ್ತದೆ 2026, ಅದಕ್ಕೋಸ್ಕರ 2025 ಮುಗ್ದೈತದೆ. ಓ, ಈ ವರ್ಷ ಕೊನೆ ದಿವಸ ಅಲ್ವಾ, ಎಂಜಾಯ್ ಮಾಡ್ಕೊಬಿಡವ ಅಂದ್ಬಿಟ್ಟು 2026 ಕಾಲಿಡ್ತಾವೆ ಅಲ್ವಾ. ಎಂಜಾಯ್ ಮಾಡ್ಕೊಬಿಡೋಕ್ಕೆ ಒಂದು ರೀಸನ್ ಸಿಗ್ತದೆ, ಅದೇ ನ್ಯೂ ಇಯರು. ಅದು ಸೆಲೆಬ್ರೇಟ್ ಮಾಡ್ತೀವಿ, ನಾನು ಮಾಡ್ತೀನಿ, ಎಲ್ಲರೂ ಮಾಡ್ತೀವಿ ಅಷ್ಟೇ. ಅದು ಬಿಟ್ರೆ ನಾವು ನಮ್ಮ ತಲೆಯಲ್ಲಿ ನಮ್ಮ ಗೋಲು 2026ಕ್ಕೆ ಯಾವ್ಯಾವ ಥರ ಯೋಚನೆ ಮಾಡಬೇಕು ಅಂದರೆ, ನಾವು ನಮ್ಮ 2026ಕ್ಕೆ ಎಲ್ಲಿ ಇರಬೇಕು, ನಾವು ಏನು ಅಚೀವ್ ಮಾಡಿರಬೇಕು. ಅಟ್ಲೀಸ್ಟ್ ಇವತ್ತು ನೀವು ಒಂದರಲ್ಲಿ ಇದ್ದೀರಾ ಅಂದರೆ 2026ಕ್ಕೆ ಎರಡು, ಅಂದರೆ ಒಂದು ಎರಡು.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಏನ್ ಮಾತಾಡ್ತವ್ನಿ ಅಂದ್ರೆ ಗೈಸ್, ಇವಾಗ ನಿಮ್ಮ ಹತ್ರ ಅಟ್ಲೀಸ್ಟ್ ಒಂದು ನೀವು ಇವಾಗ ಇರೋದ್ರಲ್ಲಿ ನೀವು ಇಲ್ಲಿದ್ರಲ್ವಾ, 2026ಕ್ಕೆ ನಿಮ್ಮ ಗ್ರೋತ್ ಅಟ್ಲೀಸ್ಟ್ ಇಲ್ಲಿಗೆ ಬರಬೇಕು ಅಂದ್ರೆ ಒಂದು ಇಂಚಾದ್ರೂ ಮೇಲ್ ಬಂದಿರ್ಬೇಕು ನೀವು. ಫೈನಾನ್ಷಿಯಲಿ ಆಗಲಿ, ಯಾವ್ದ್ರಲ್ಲಾದ್ರೂ ಆಗಿರಲಿ, ಯಾವ್ದ್ರಲ್ಲಾದ್ರೂ ಬೇಡ, ಫೈನಾನ್ಷಿಯಲಿ ನೀವು ಗ್ರೋತ್ ಆಗಿ ಸಾಕು. ಫೈನಾನ್ಷಿಯಲ್ ಗ್ರೋತ್ ಆಯಿತು ಅಂದ್ರೇ ನಿಮ್ಗೆ ಆಲ್ಮೋಸ್ಟ್ ಪ್ರಾಬ್ಲಮ್ಸು ಸಾಲ್ವ್ ಮಾಡುತ್ತೆ ಗೈಸ್. ದುಡ್ಡು ಇದ್ದಷ್ಟು ಎಷ್ಟೇ ಪ್ರಾಬ್ಲಮ್ಸ್ ಇದ್ರು, ಎಷ್ಟೇ ನೋವಿದ್ರು ಅಟ್ಲೀಸ್ಟ್ ಅದು 99% ಪ್ರಾಬ್ಲಮ್ಸ್ ಆದರೂ ಸಾಯಿಸುತ್ತೆ ದುಡ್ಡು. ಅದಕ್ಕೋಸ್ಕರ ದುಡ್ಡು ಮಾಡಬೇಕು. ಮತ್ತು ನನಗೆ ನನ್ನ 2026ಕ್ಕೆ ಇವಾಗ ಏನಾದರೂ 2026ಕ್ಕೆ ಒಂದು ಗೋಲ್ ಇಟ್ಕೊಳ್ಳವ. ಮತ್ತು ನೀವು ನಿನ್ನ ಗೋಲ್ ಏನು ಅಂತ ನನಗೆ ಕೇಳಿದ್ರೆ, ನಾನು 2024ಕ್ಕೆ ಅಕ್ಟೋಬರ್ ತಿಂಗಳಲ್ಲಿ ನಾನು ಒಂದು ಮಾತು ಹೇಳಿದ್ದೆ ಗೈಸ್. ಅದು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನಮ್ಮ ಫ್ಯಾಮಿಲಿನ ನಾನು ಆಟೋಗಳು ಬರ್ತವೆ ಗೊತ್ತಾ ನಮ್ಮ ಹಳ್ಳಿಗಳ ಕಡೆ, ಟೊಮೆಟೊ ಹಣ್ಣು ಗಿಮಟೆ ಹಣ್ಣು ಈ ಥರ ಇದು ಹೊಲ್ಕುನು ಮತ್ತು RMC ಹಿಂಗೆ ತರಕಾರಿ ಉಡೋಕೆ ಅಂದ್ಬಿಟ್ಟು ಆಟೋಗಳು ಬರ್ತವೆ. ಅಂಥ ಆಟೋದಲ್ಲಿ ನಮ್ಮ ಫ್ಯಾಮಿಲಿ ಏನಾದ್ರು ದಸರಾ ನೋಡೋಕೆ ಅಂದ್ಬಿಟ್ಟು ಕರ್ಕೊ ಹೋಗಿದ್ದೆ. ಆ ಟೈಮಲ್ಲಿ ನಾನು ಆಟೋ ಅಂತ ಹೇಳಿರ್ಲಿಲ್ಲ, ನಾನು BMW ನನ್ನ ಫ್ಯಾಮಿಲಿನ ಕರ್ಕೊ ಹೋಯ್ತವನಿ ಅಂತ ಹೇಳಿದ್ದೆ.
ಸೊ ಅದು ಒಂದು ರೀಸನ್ ಗೈಸ್, ನನಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತಲೆ. ಆ ಟೈಮಲ್ಲಿ ನಾನು BMW ಕರ್ಕೊಯ್ತವನೆ ಅಂತ ಹೇಳಿದ್ಕೆ ಸಿಕ್ಕಾಪಟ್ಟೆ ಜನ ಆಡ್ಕೊಂಡ್ರು, ನಗಾಡಿದ್ರು. ಕಮೆಂಟ್ ಸೆಕ್ಷನಲ್ಲೂ ಸುಮಾರು ಜನ "ಓ, ಇದ BMW, ಹಂಗೆ ಹಿಂಗೆ" ಅಂತ ಅಂದ್ರು. ಅದು ಓಕೆ. ಬಟ್ ಆದ್ರೆ ಆಮೇಲೆ ನಮ್ಮ ಇಲ್ಲೇ ಇರ್ತಾರಲ್ಲ, ನನಗೆ ಗೊತ್ತಿರೋರು, ನನ್ಗೆ ಸಿಕ್ತವ್ರು, ಇದರದವರು, "ಓ, BMW ಚೆನ್ನಾಗಿತ್ತು ಬಿಡಪ್ಪ ನಿಂದು" ಅಂತ ಈ ಥರ ಎಲ್ಲ ಅಂತ ಅಂದ್ರು. ಅದು ನನ್ಗೆ ಏನು ಅನಿಸ್ತು ಅಂದ್ರೆ, ಹೋಯ್ತಾ ಹೋಯ್ತಾ, ಓ ಇಲ್ಲ, ನಾನು ಅದನ್ನ ನಿಜ ಮಾಡಲೇಬೇಕು, ನಾನು BMW ನನ್ನ ಫ್ಯಾಮಿಲಿನ ಕರ್ಕೊಂಡು ಹೋಗ್ಬೇಕು ಅಂತ ಆ ಥರ ಒಂದು ಬತ್ತು ಗೈಸ್. 2026ಕ್ಕೆ ನನ್ನ ಗೋಲ್ ಇರೋದು ಇಷ್ಟೇ. ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆನೂ ಐತೆ. 2026ಕ್ಕೆ ಒಂದು BMW ತಗೋಬೇಕು, ನಮ್ಮ ಮನೆ ಮುಂದೆ ಇನ್ನೊಂದು ಕಾರ್ ನಿಲ್ಲಿಸ್ಬೇಕು ಗೈಸ್. ಇದೇ ನನ್ನ ಕನಸು 2026ಕ್ಕೆ. ಇವಾಗ ಇರೋದಕ್ಕಿಂತ ಒಂದು ಸ್ವಲ್ಪ ಮೇಲ್ ತಗೊಂಡು ಹೋಗ್ಬೇಕು. ನನ್ನ ಫೈನಾನ್ಷಿಯಲ್ ಕಂಡೀಷನ್ ಆಗಿರಲಿ, ಮತ್ತು ನಾನು ಒಂದು ಸ್ವಲ್ಪ ಬಿಸ್ನೆಸ್ಗಳು ಮಾಡ್ಕೋಬೇಕು. ನನ್ನ ಜೀವನಕ್ಕೆ ಬೇರೆ ಕಡೆಯಿಂದನೇ ಇನ್ಕಮ್ ಬರಬೇಕು. ಈ ಥರ ಬಿಸ್ನೆಸ್ ಮಾಡ್ಕೋಬೇಕು. ಏನಾದರೂ ಒಂದು ಎರಡು ಮೂರು ಬಿಸ್ನೆಸ್ ಆದರೂ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದನ್ನೇ ಸ್ಟಾರ್ಟ್ ಮಾಡಬೇಕು ಅನ್ನೋದು ಆಸೆ. ಅದ್ರ ಜೊತೆಗೆ ಅಟ್ ಫೈನಲ್ ಆಗಿ BMW car ಒಂದು ತಗೊಬೇಕು. ಇನ್ನು 12 ತಿಂಗಳೈತೆ, ತಗೊಂಬೋದು ಗೈಸ್, ಆರಾಮ್ಸೆ ತಗೊಂಬೋದು. ದೊಡ್ಡ ವಿಷಯ ಅಲ್ವೇ ಅಲ್ಲ ಅಂತ ನಾವು ದೊಡ್ಡ ವಿಷಯ ಅಲ್ವೇ ಅಲ್ಲ ಅಂತ ಅನ್ಕೊಂಡ್ರೆ ಮಾತ್ರ ಅದು ದೊಡ್ಡ ವಿಷಯ ಆಗಲ್ಲ. ಓ BMW ಅಂತ ಈ ಥರ ಗಾಬರಿ ಆಗೋದೇನು ಬೇಡ. BMWನ ತಗಂತೀನಿ.
Hats off to you, sir. Hats off to you.
ಆ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬಂತು ಅಂದ್ರೆ ನೀವು BMW ಅಲ್ಲ, ಜಾಗ್ವಾರು, ಅದಕ್ಕಿಂತ ದೊಡ್ಡ ದೊಡ್ಡ ಕಾರ್ಗಳನ್ನೇ ತಗಂತೀರ. ಯಾವತ್ತೂ ನೀವು ಕನ್ಸುಗಳನ್ನ, ನೀವು ಕಾಣೋ ಕನಸು ನೀವು ಚಿಕ್ಕದ ಥರ ಕಾಣಬೇಕು. ಅವಾಗ ನೀವು ಈಸಿಯಾಗಿ ಅಚೀವ್ ಮಾಡ್ತೀರಾ. ಅಷ್ಟೇ. 2026ಕ್ಕೆ ಇದು ನನ್ನ, ಅಂದ್ರೆ ನಾನು ಒಂದಿಷ್ಟು ಬಿಸ್ನೆಸ್ಗಳು ಮಾಡ್ಕೋಬೇಕು, ಒಂದು BMW car ತಗೊಳ್ಳೇಬೇಕು. ಈ ವರ್ಷನಾದರೂ ನಮ್ಮ ಫ್ಯಾಮಿಲಿನ BMW ತಗೊಂಡು ದಸರಾ ಕನ್ನಡ ಕರ್ಕೋಬೇಕು. ಅದೊಂದು ಆಸೆ. ಮತ್ತೆ ಈ ಥರ ನೀವು ನಿಮ್ಮ ಲೈಫಲ್ಲಿ 2026ಕ್ಕೆ ನಾನು ಇಲ್ಲಿರಬೇಕು, ಅಟ್ಲೀಸ್ಟ್ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ನನ್ನ ಲೈಫಲ್ಲಿ ಅನ್ನೋದನ್ನ ಒಂದು ನಿಮ್ಮ 2026ಕ್ಕೆ ನೀವು ಒಂದು ಸೆಟ್ ಮಾಡ್ಕೊಳ್ರಿ. ಅಷ್ಟೇ ಗೈಸ್. ಏನೋ ಹೇಳ್ಬೇಕು ಅನಿಸ್ತು, ನನ್ ಹೇಳ್ಕೊಬೇಕು ಅನಿಸ್ತು, ಹೇಳ್ಕೊಂಡೆ ನಾನು ಅಷ್ಟೇ. ನಮ್ಮ ಅಣ್ಣನ್ ಕೇಳಿದಿರಿ 2026ಕ್ಕೆ ಏನು ಮಾಡ್ದೇನಂತ. ಅಣ್ಣ, ನೀ 2026ಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಲೋಪರ್ ನನ್ ಮಗನೇ, ನನ್ ಫೋನ್ ಯಾಕೆ ನೋಡ್ತಿದ್ಯಾ?
ಹಾ.
2026ಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ನೆಮ್ಮದಿಯಾಗಿರ್ಬೇಕು ಅಂತ ಅಷ್ಟೇ.
ಹೇಳ, ಏನಾದ್ರು ಕನ್ಸು ಗಿನ್ಸು ಇಟ್ಕೊಂಡಿದ್ಯಾ ಹೆಂಗೆ?
ಏನು?
ಮೆಂಟ್ಲು ಈ ನಮ್ಮ ಅಣ್ಣ ತರ ಶಿಷ್ಯ, 2026ಕ್ಕೆ ಏನಾಗ್ಬೇಕು ಅನ್ಕೊಂಡಿದ್ಯಾ ನೀನು? ಆ? ಮಾತ್ ಕಲಿಬೇಕು ಅನ್ಕೊಂಡವನೇ ನೋಟ್ ಮಾತ್ ಕಲ್ತ್ಕೊಬಿಡು ಶಿಷ್ಯ 2026ರೊಳಗೆ. ಓಕೆ ಶಶಿಕಲಾ, 2026ಕ್ಕೆ ನೀ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ನಾನು ಏನು ಮಾಡಬೇಕು ಅಂತ ಅನ್ಕಂದ್ರೆ ನನ್ನ ಮಗ ದೊಡ್ಡ ಸ್ಟಾರ್ ಅಲ್ಲಿ ಅನ್ಕೊಂಡಿದ್ದೆ.
ಏ,
ನೀ ತಾನೇ ನನಗೆ ದೃಷ್ಟಿ ತೆಗೆದವಳು.
ಶಶಿಕಲಾ, ನಾನೇನ್ ಅನ್ಕೊಂಡವನೆ ಅಂದ್ರೆ ಒಂದು BMW car ತಗೋಬೇಕು ಅನ್ಕೊಂಡವನೆ.
ಕಿತ್ಕೋಯ್ತವ.
ಯಾಕಮ್ಮ? ತಗೊಳಂಬಿಡಮ್ಮ. ಬಟ್ ಆದ್ರೆ ಇವಾಗ ಹಿಂಗ್ ಕ್ಯಾನ್ ಆಡ್ತಾ ಇದೆ ಅಲ್ವಾ, ಡೆಲಿವರಿ ತಗೊಳ್ಳೋ ದಿವಸ ನೋಡಿ ಕಣ್ಣಲ್ಲಿ ಗುಳು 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 ನೀರು.
ಏ ಹೋಗುಂ ಕಣ.
ಏನಪ್ಪ ತಲೆ ಸಮಾಚಾರ? ಎಣ್ಣೆ ಕ್ಲಿಸ್ ಸ್ವೆಟರ್ ಇಟ್ಕೊಂಡು ಫುಲ್ ಮಿಂಚ್ತೀವಿ ನೋಡ್ಲಾ ತಲಿಯ. ನೋಡಿ ಫ್ರೆಂಡ್ಸ್, ಇವಾಗ ನಾವು ನಮ್ಮ ತಲೆಯವ್ರ ಜೊತೆ ಜಗಳ ಆಡ್ತಿದೀವಿ. ಸುಮ್ಮನಿರೋ ಇಲ್ಲ ತಲೆ ಒಂದ್ ನೋಡಿ ಟ್ರಿಕ್ಸ್ ಐತಿಲ್ಲ.
ಏ ಸರತು ಬಿಡು, ಅಯ್ಯೋ ಅಡಿಗಿಡ ಸೇರ್ಸಿ. ಏ ಸರತು
ಹಿಂಗ್ ಹಿಂಗ್ ಮಾಡಿದ್ರೆ ಒಂಥರ ಹಿಂಗ್ ಕುಸ್ತಿ ಆಡಕ್ ಒಂಥರ ಇಷ್ಟ ಕಣಮ್ಮ. ಚಿಕ್ಕ ಚಿಕ್ಕ ಜೊತೆಗೆ ಇವಾಗ್ಲೂ ಹೊಡಿಯೋದು ಇಲ್ಲ, ಸುಮ್ಮನೆ ಹಿಂಗ್ ಆಡ್ತಾ ಅಷ್ಟೇ. ಏಯ್ ಅಲ್ಲಿ ಲೋಪರ್ ನನ್ ಮಗನೇ ಮುದಾವಿ ಕಣಂತ ಹೆಂಗ್ ಹೊಡೆದಾರಲ್ಲ, ಎಲ್ಲಿ ಸಿಕ್ಕ ಸಿಕ್ ಜಾಗ ಸಿಗತ್ತಲ್ಲ, ಸಿಕ್ ಸಿಕ್ ಜಾಗದಕ್ಕೆಲ್ಲ ಗುತ್ತಿಯಲ್ಲ ಮುದಾವೆ. ಏನ್ ಅಡಿಕೆ ಹೊಡೆದ್ ಬಿಟ್ಟಿದ್ದ ಮುದಾವಿ ಮೆಂಟ್ಲು ನನ್ ಮಗನ ತಲೆ.
A few moments later.
அந்த அறிவிப்பால் அன்ப தருவாளே சின்ன அறிவிப்பும்
ಕ್ವಶನ್ ರಾಣಿ, ಕ್ವಶನ್ ಮೇಲೆ ಕ್ವಶನ್ ಕೇಳ್ತಿರೋದು ನಿಮ್ಮ ಅಪ್ಪಂಗೆ.
ಯಾಕೆ ಸಾಂಗ್ಗಳೈತವ್ರೆ ಇವತ್ತು? ಅದು
ಅಯ್ಯಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋಗಿ, ಅಯ್ಯಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋಗಕ್ಕೆ ಸ್ವಾಮಿಗಳೈತಾರೆ. ನೀನು ನೀ ಹೋದ ವರ್ಷ ಆಗಿದೆ ತಾನೆ?
ಇವತ್ತು
ಗೈಸ್, ಎಲ್ಲ ಸ್ವಾಮಿಗಳಾಗಕ್ಕೆ ಅನ್ಬಿಟ್ಟು ಕ್ಲೀನ್ ಮಾಡ್ತವ್ರೆ. ಅಲ್ಲಿ ಏನಿಗೆ ಇಷ್ಟೊಂದು ತೂಕ ಇದೆಯಾ ಮಗ್ಲೇ? ಯಾವ ಅಕ್ಕಿ ತಿಂತೀಯ ಹೇಳ್ಬಿಟ್ಟು ನೀನು?
ನಾನು ಅಕ್ಕಿ ತಿಂದ, ಅಕ್ಕಿ ತಿಂದು.
ಅಕ್ಕಿ ತಿಂದು ಅಕ್ಕಿ ತಿಂದು ಹಿಂಗ್ ಆಗಿದೆ ಗೊತ್ತು. ಯಾವ ಅಕ್ಕಿ ತಿಂತೀಯ ಸ್ವಲ್ಪ ಹೇಳ್ಬಿಡು ನಂಗೆ. ಈ ಊರಕ್ಕಿನೇ ನಾವು ಈ ಊರಕ್ಕಿನೇ ತಿನ್ನೋದಲ್ಲ, ಇಷ್ಟು ದಪ್ಪ ಯಾಕಾಗಿಲ್ಲ ಆಯಣ ಅಂದ್ಬಿಡು.
ನಂದು ಒಂದಕ್ಕಿ ನಾನು ಹೊಟ್ಟೆ ಚಿಕ್ಕದಲ್ಲ ಅದಕ್ಕೆ.
ಏನೇನ
ನಂದು ಹೊಟ್ಟೆ ಚಿಕ್ಕದಲ್ಲ ಅದಕ್ಕೆ.
ಹೊಟ್ಟೆ ಚಿಕ್ಕದಾದ್ರೂ ನಮಸ್ತೆ ತಿಂತೀಯ ನೀನು. ತಿಂದ್ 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 ಹಿಂಗ್ ಆಗ್ಬಿಡು, ಎತ್ಕೊಳಕ್ಕಾಗಂಗಿಲ್ಲ ಏನಿಲ್ಲ ನಮ್ಗೆ.
ಬೇಡ ಬೇಡ, ಚೆನ್ನಾಗಿಲ್ಲ.
ಅಲ್ಲಿ ನಿಮ್ ಫ್ರೆಂಡ್ಸು ನಿಧಿ ನಿಧಿ ಕುಳ್ಳಿ ಕಳ್ಳಿ ಬೆಳಿ
ಆ ಬರ್ತಾರ ಅವ್ರಿಗೆ ತೋನ, ಅವ್ರಿಗೆ ತೂಯಿ.
ಏನು ಈ ವರ್ಷ ಟೂ ಬಿಟ್ಬಿಟ್ಟಿದ್ಯಾ ಅವ್ರನ್ನ, ನೆಕ್ಸ್ಟ್ ವರ್ಷ ಮಾತಾಡ್ಸ್ಕೊತೀಯಾ?
ಮೆಸೇಜ್ ಮಾಡ್ತಾರೆ.
ಯಾಕೆ ನೆಕ್ಸ್ಟ್ ವರ್ಷ
ಬರ್ತಾ ಇಲ್ಲ ಆಟ ಆಡಕ್ಕೆ, ಅದಕ್ಕೆ ಮಾತಾಡ.
ಯಾಕೆ ಬರಲ್ವಂತಲ್ಲ ನಮ್ ಜ್ಞಾನ ಜೊತೆ ಆಟಾಡಕ್ಕೆ? ಏನ ನಿಮ್ಮ ಮಮ್ಮಿ ಕಳ್ಸಲ್ಲ? ಏನ್ ಡವ್ ಮಾಡ್ತೀರಾ ನೀವು ಲೇ? ಅವ್ರ ಜೊತೆ ಮಾತಾಡಲ್ವಾ? ನಿಂಗೆ ಇಷ್ಟ ಇಲ್ವಾ ಅವರು? ಯಾಕೆ ಮಾತಾಡಲ್ಲ?
ಅವರು ಬರ್ಲಿಲ್ಲ ಅಂದ್ರೆ ಇಷ್ಟ ಇಲ್ಲ.
ಬಂದ್ರೆ ಇಷ್ಟನಾ?
ತಗೋ ಮಗಳೇ, ಮೊಟ್ಟೆ ಮಾತ್ರ ತಿನ್ನು, ಗೋಬಿ ಎಲ್ಲ ಬೇಡ. ಲೇ ಥೂ ಮುದವಿ, ಇಂಥ ಬಾಳು ವಿಜಿ ಡೋಂಗಿ ವಿಜಿನು ಯಾವ ಸಂಸಾರ ಇಲ್ಲ.
ಏನ್ ಹಿಂಗಾಗ್ಬಿಡ್ದೆ?
ಹೋಗ ಡೋಂಗಿ ಏನು
ಅನ್ನ.
ಎಲ್ಲ ಬರೋದೇ ಇಲ್ವಲ್ಲ ಗೈಸ್. ನಿನ್ನೆ 11:30 12 ಗಂಟೆ ಗಂಟನು ಫೋನ್ ಮಾಡಿರೋದು ಈ ಲೋಪರ್ ನನ್ ಮಗ.
ಗೈಸ್, ನಿನ್ನೆ 12 12 ಫೋನ್ ಮಾಡಿ ಸಾಕಾಗಿ ಸಾಕಾಗಿ. ಇಲ್ಲ, ಏನಾಗಿರೋದು ಹುಡುಗ?
ಎಷ್ಟೇ ನಮ್ಮ ಮಟ್ಟಿಗೆ ಮನಿ ಕಳಕ್ ಬಾ ಅಂದ್ರು ಬತ್ತಿಲ್ಲ. ನೀವೇ ಕಮೆಂಟ್ಸ್ ಅಲ್ಲಿ ಸ್ವಲ್ಪ ಬೈರಿ ಇವ್ನ್ಗೆ, ಏನಕ್ಕೆ ಬತ್ತಿಲ್ಲ ಅಂತ.
ಲೈಕ್ ಏನಾಗಿರೋದು?
ಸಿದ್ದಳ್ ಸಿಡ್ಬಾಗಿತ್ತು.
ತಿಂಡಿ ಎಲ್ಲಾರ್ಗು ಕೊಡ್ತೇನೆ, ತಿಂತಿದ್ದೆ, ಅದಕ್ಕೆ ಹಿಂಗ ಆಗಿರೋದು ನಿನ್ಗ. ಹಂಚ್ಕ ತಿನ್ನು.
ಏ ಹೋಗ ಡೋಂಗಿ ಏನು ವಿಜಿ, ಹೋಗಲೇನು ಅನ್ನ ಮಗಳ ಕರಿಯೇನು ಕಿನ್ನರ್ ಜೊತೆ ಕೊಡ್ತೀನಿ ಹೇಳ್ಬಿಡೋದಕ್ಕೆ.
ಇಲ್ಲೇ ಹಿಂಗೆ ಹಿಂಗೆ ಕೂತ್ರಿ
ಏನಕ್ಕೆ ಬರೋದೇ ಇಲ್ಲ ಅಂತೀಯಲ್ಲ ನೀ?
ಕೆಲ್ಸ.
ಇಲ್ಲ ಅಲ್ಲ, ಬತ್ತ ಬತ್ತ ಬೆಳ್ಳಗೈತಿದೆಯಲ್ಲ, ಏನ್ ಸಮಾಚಾರ?
ಸೌಂದರ್ಯದ ಗುಟ್ಟು ಜ್ಞಾನವಿರಟ್ಟು.
ಹೋಗ ಲೋಪುರ್ ನನ್ನ ಮಗನೇನು. ಯಾಪ ಇವತ್ತು ನ್ಯೂ ಇಯರ್ ದಿವಸ ಫುಲ್ ಬಾರಲ್ಲ ನಿಮ್ದೆ ನಿಮ್ದೆ ಅವಳಿ. ಯಾವ್ದಾಗಿದೆ ಗಡಿ ಮಾಡಿಸ್ಕೊ ಬರಕ್ಕೆ?
ನಾನು ಎಣ್ಣೆ ಮಾಡ್ಸಂದಲ್ಲ.
ಎಂತ ಡೋಂಗಿ ಇರ್ಬೇಕು ನೀನು. ಏ ಓಮದೇವೇನು ಓಮದೇವೇನ್ ಬಿಡು.
ಏನೇ?
ಹೇಳ್ಗೇನು ಯಾಕೆ ಭಯ ಪಡ್ತೀಯ ನೀನು?
ಗನವಿ ಗನವಿ.
Mango.
Mango flavour, orange flavour, banana flavour.
ಅಪ್ಪ ಜನ ಎಲ್ಲ ದೇವಸ್ಥಾನಕ್ಕೆ ಬಂದಿಲ್ವ ಇವತ್ತು? ಅಪ್ಪ ಜನಂದೇ ಕ್ರೇಜಿ ಗೈಸ್, ನಮ್ದಲ್ಲ.
ತಲೆನೇ ಹಾಕಿಲ್ಲ ಬೆಳಿಗ್ಗೆ.
ನಾವು ನ್ಯೂ ಇಯರ್ಗೆ ಸೆಲೆಬ್ರೇಟ್ ಮಾಡಿದ್ರೆ ಅಪ್ಪ ಜನಗೆ daily new year daily celebrate ಮಾಡುತ್ತೆ. ಯಾರವನು ಮಗಳೇ? ಇವಾಗ ಅಂತಿರೋದ್ ನೋಡು ಗೈಸ್, ನಂಗೆ ನೆನ್ಪ್ ಬಂದಿಲ್ಲ ಕಾಪಿ ಗೋಪಿ ಅನ್ಸವ ಅಂದ್ರೆ ಇವಾಗ ಅಂತವಳೆ ಕಾಪಿ ಗೋಪಿ ಅನ್ಬಿಟ್ಟು. ಯಾರವನು? ಏನ್ ಬೇಕು ತಗೋ ಮಗ್ಳೆ. ಹೆಂಗ್ ಗುರು ಹಿಂಗ್ ಕೆಲಸ ಮಾಡ್ತಿದ್ಯಾ ಇವತ್ತು? ಹೊಸ ವರ್ಷ ಗುರು, ಏನ್ ಸೆಲೆಬ್ರೇಷನ್? ಫುಲ್ ರಂಗಾಗ್ಬಿಡ್ತೀಯಾನ ಇವತ್ತು ಗತ್ತಾಗಿ. ಹೆಂಗ್ ಗುರು ಚೀಲ ನಿನ್ನಂಗೆ ಅರ್ಧೈತದಲ್ಲ ಗುರು, ಎಲ್ಲ ಪುಸ್ಸ ಗಟ್ಟಿ ಇಲ್ಲ ಗುರು.
ನಂತರ ಇದು ನಿಂತರ ಇದು.
ಆದ್ರೆ ಏನೇ ಬೈದು ತಾತಂಗೆ, ಬೈ ತಾತಂಗೆ. ಗೈಸ್, ನಮ್ಮಮ್ಮ ಹೊಸ ಸೀರೆ ಆರ್ಡರ್ ಮಾಡ್ತಾ ಇರ್ಸ್ಕೊಂಡದೆ, ಹೆಂಗದೆ ಕಮೆಂಟ್ ಮಾಡಿ.
ಡೈಲಿ ಡೈಲಿ ಒಂದೊಂದ್ ಸೀರೆ ಡೈಲಿ ಫೋನ್ ಮಾಡ್ಬೇಕು.
ಥೂ ಸುಳ್ಳಾಗ ಇಲ್ಲ ಕಂಡು ಈಗ
ನಿನ್ನೆ ಒಂದ್ ಸೀರೆ, ಇವತ್ತೊಂದ್.
ಸರಿ ಬಿಡಮ್ಮ, ಆಯ್ತು, ನಾನೇನೋ ಮಂದಿ ತರ್ಸ್ಕೊ ಇನ್ನು 50. ಯಾವ ಪಿಕ್ಚರ್ ನೋಡಿದ್ಯಪ್ಪ ಸಶಾಂಕು? ನಮ್ಮ ಅಮ್ಮಂಗೆ ನೆನ್ನೆ ಆರತಿ ಉಕ್ಕಡದಿಂದ ತಂದಿತ್ತಲ್ಲ ನಮ್ಮ ಅಮ್ಮ, ನಮ್ಮ ಅಣ್ಣ ಕಟ್ಕೊಡ್ತದ. ಸಸಿಗೆಲ್ಲ ಸುಮ್ನೆ ಸೈಕ್ ಮಾಡ್ಬೇಡ ಬಾ.
ಇವತ್ತು ಹೊಸ ವರ್ಷ, ಬಾಗಿಲು ತೊಳ್ದು ಬಾಗಿಲ್ಗೆಲ್ಲ ರಂಗೋಲ ಬಿಟ್ಟು ಬಣ್ಣ ಹಾಕ್ಬೇಕು.
ಸರಿ ಬಾ, ಆಯ್ತು, ಅಷ್ಟೊತ್ತು ಕರ್ಕೊ ಬಂದಿ ಬಾ.
ಏನು ಬೆಳಗನ ಬಿಡಕ್ಕ ರಂಗೋಲಿ.
ಬೊಮ್ಮ ಶಶಿಕಲಮ್ಮ ಬಾ ಪ್ಲೀಸ್.
ಪ್ಲೀಸ್ ಬರಲ್ಲ ಹೋಗು.
ಬೊಮ್ಮ ಅಮ್ಮ.
ನಿಜ ಬರಲ್ಲ, ಇಲ್ಲ ಇಲ್ಲ ಅಂದ್ರೆ ಹೊಸ ವರ್ಷದ ದಿನ.
ಗೈಸ್, ನಮ್ಮ ಅಮ್ಮಂಗೆ ಹೆಚ್ಚು ಕಮ್ಮಿ 3 ದಿವಸದಿಂದ ಬರೀ ಇದೇ ರಿಕ್ವೆಸ್ಟ್ ಮಾಡ್ತೇವೆ, ಬಾ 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 ಬಾ, ಅವ್ರವ್ರಿಗೆ ಬಾ, ಅಲ್ಲಿ ಎಲ್ಲರೂ ಇರ್ತಾರೆ, ಫುಲ್ ಫ್ಯಾಮಿಲಿ, ನಮ್ಮ ಅವ್ವ, ನಮ್ಮ ಮಾವ, ನಮ್ಮ ಮಾವಂದಿರಿಗೆ ಎಲ್ಲರೂ ಇರ್ತಾರೆ, ಹೊಸ ವರ್ಷ ಅಲ್ಲಿಗೆ ಹೋಗಮ್ಮ ಅಂತೆಲ್ಲ ಹೇಳಿದ್ರು ನಮ್ಮಮ್ಮ ಬತ್ತಲ್ಲ. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ನಾನು ನಮ್ಮ ಸಸಾಂಕಿ ಹೋಗ್ಬೇಕು. ದೊಡ್ಡಮ್ಮ, advance happy new year. Happy new year. ಜ್ಞಾನ ಮಗಳೇ. ಅಯ್ಯೋ ನನ್ ಚಿನ್ನ ಪುಟ್ಟಿ, ಯಾಕೆ ಹಿಂಗ್ ಮಲಗಿದ್ಯಾ? ಡೌ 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 ಜ್ಞಾನವಿ ಕಾಣೆ. ಜ್ಞಾನ ಮಗಳೇ ಬಾ, ಹೊಸ ವರ್ಷಕ್ಕೆ ಬಾ ಚಿನ್ನ. ಗೈಸ್, ಇವಾಗ ನಾನು ನಮ್ಮ ಸಸಾಂಕು ಇವರೇ ನಮ್ಮ ಜೀವನ ಹೋಯ್ತವೆ. ನಡಿಯಪ್ಪ. ಗೈಸ್, ಬತ್ತಿದಂಗೆ ಗೂಳಿ ದರ್ಶನ ಆಗೋಯ್ತು. ಗೂಳಿ ಮರಿ.
ನಿನ್ ಮಕ್ಕನ್ ಬಮ್ಮಿದ.
ಏನ ಏನ್ ಬೊಮ್ಮೆದ? ಏನ?
ಅತ್ತೆ.
ಅತ್ತೆ, ನಮ್ಮ ಅತ್ತೆ ದೊಡ್ಡ ಕತ್ತೆ ಬರಲಿಲ್ಲ.
ಹೊಡೆದ್ರೆ ಮುಖ ಸೇರ್ಸಿ.
ಕೆಪಾಸಿಟಿ ಹೊಡಿತೀನಿ.
ಬಸ್ ಬಂದಿದ್ದಂಗೆ ಏನೋ ಮಾಡ್ಕೊತಿಲ್ಲ.
ಏ, ಬರ್ನಿಲ್ಲ ಕಣ ನಾನೆಲ್ಲ ಮೊನ್ನೆ.
ಡಿಕ್ಕಿ ಒಳಗೆ ತುಂಬ್ಕೊಂಡೆ ಇವಾಗ ನೋಡ್ಕೊ.
ಗೈಸ್, ಏನೋ ಸರ್ಪ್ರೈಸ್ ಐತೆ. ಏನ್ ಸರ್ಪ್ರೈಸ್?
ಅಲ್ಲ ಮಾಂಸ ತರ ನಮ್ತ.
ಅಯ್ಯೋ, ತಗೋತೀವಿ ನಾವೇ ಬ್ಯಾಲ್ದಣ್ಣು. ಏನೋ ಮೇಕರ್ಗೆ ಸಂವತ್ಸರ ಆಯ್ತಾ?
ಬ್ಯಾಳೆ ನಿಮ್ಮಲ್ದು.
ನೀನ್ ಹೆಡ್ತಿ ಗಂಡ ಹೆಡ್ತೀರಿ ಇಬ್ರು ಕುತ್ಕೊಂಡು ಕಷ್ಟ ಸುಖ ಮಾತಾಡ್ತಿದ್ರೆ.
ಅಜ್ಜಾಲದ್ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ.
ಯಾ ಸಣ್ಣಂಗೆ ನಮಸ್ಕಾರ. ಶೋಟಂಗಿಲ್ ಕಿಟಕಿ ಹೊಡಿಸ್ತೀನಿ ಇರು ಗಂಡ ಇವತ್ತು.
A few moments later.
ತಾತ, ನೀನ್ ಹೆಡ್ತಿ ಅಂದ್ರೆ ಎಷ್ಟು ಇಷ್ಟ ನಿಂಗೆ?
ಅಯ್ಯೋ, ಇದೇ ಪ್ರಶ್ನೆ ಕೇಳ್ತಾನ.
ಬಾಬಾ, ನಿಂಗೆ ಅಣ್ಣ ಅಂದ್ರೆ ನಿಂಗೆ ಎಷ್ಟು ಇಷ್ಟ?
ಇಷ್ಟ.
ಅದೇ ಎಷ್ಟಿಷ್ಟ ತಾತ ಹೇಳು ತಾತ, ಎಷ್ಟಿಷ್ಟ ನೀನ್ ಹೆಡ್ತಿ ಅಂದ್ರೆ?
ಇಷ್ಟ ಕಣಪ್ಪ.
ಅದೇ ಎಷ್ಟಿಷ್ಟ ಹೇಳು ಸಿ. ನಾನು ಇವಾಗ ನಮ್ಗೆ ಗೊತ್ತಾಗ್ಬೇಕು, ಮೊಮ್ಮಕ್ಳಾಗ ತಿಳ್ಕೊಳ್ಳೋ ಆಸೆ. ಎಷ್ಟು ನಿನ್ ಪ್ರಾಯದಲ್ಲಿ ಎಷ್ಟು ಇಷ್ಟ ಪಡ್ತಿದೆ ಅವನ್ನ?
ಏನಪ್ಪ?
ಪ್ರಾಯದಲ್ಲಿ ನೀನ್ ಹುಡುಗನಾಗಿದೆಯಲ್ಲ, ನಿನ್ ಪ್ರಾಯದಲ್ಲಿ ಅವಾಗ ಎಷ್ಟು ಇಷ್ಟ ಪಡ್ತಿದೆ ಅಂತ. ಕುತ್ಕೊಂಬಿ ಸುಮ್ನೆ.
ನಮ್ಮ ತಾತಂದ ಲವ್ ಮ್ಯಾರೇಜ್.
ಲವ್ ಮ್ಯಾರೇಜ್ ಇತ್ತ? ಲವ್ ಪೂ ಎಲ್ಲ ಮಾಡ್ತಿದ್ರಿ ನಿಮ್ ಕಾಲದಲ್ಲಿ? ನಿಮ್ ಕಾಲದಲ್ಲಿ ಲವ್ ಎಲ್ಲ ಹೆಂಗ್ ಮಾಡ್ತಿದ್ರಿ ನೀವು?
ಅಪ್ಪ, ನಾ ಇದು ಮಾಡಪ್ಪ, ಏನ್ ಬೇಡ.
ಹೇಳ್ತಾ.
ನಮ್ಮ ತಾತ ಹಾಲ್ ಮರಕ್ ಬಂದಿದ್ದಾಗ ಪಟಾಯಿಸ್ಕೊಂಡಿರೋದು.
ಆಯ್ತು, ಅದು ಎಷ್ಟು ಇಷ್ಟಪಡ್ತೀಯ?
ಮದುವೆ ಯಾವ ಇಷ್ಟ ಆಗಿದೆ ಸುಮಾರಪ್ಪ.
ಆ?
ಈಗ
ಅಲ್ಲ, ಇದು ಮದ್ವೆ ನಿಮ್ದು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜಾ? ಈ ಅಂದ್ರೆ ಇದು ಒಪ್ಪಿಸ್ ಮದುವೆ ಆಗಿದೆ ಇಲ್ಲ ಪ್ರೀತಿಸ್ ಮದುವೆ ಆಗಿದ್ದ ಅಂತ?
ಆಗ. ಈಗಿನಾಗ ಹೆಣ್ಣು ಗಂಡು ಗಂಡು ನೋಡ್ಬೇಕು, ಅದ್ ನೋಡ್ಬೇಕು ಅಂತಿತ್ತಿಲ್ಲ.
ಮತ್ತೆ?
ಆಗಿನ ಕಾಲ ನಮ್ಮ ಕಾಲಿಲ್ಲ ಅಂತಾರ.
ಹೆಂಗೆ ನಿಮ್ ಕಾಲದಲ್ಲಿ ಮದುವೆ ಆಗಿದ್ದು?
ಯಾವ್ದು ಹೆಣ್ಣು ಹೆಣ್ಣು ಪಣ್ಣು ಏನು ನೋಡುವಂಗಿಲ್ಲ, ಗಂಡು ನೋಡುವಂಗಿಲ್ಲ.
ಮತ್ತೆ?
ಮದ್ವೆ ನೋಡ್ತಿದ್ದು.
ಮದುವೆ ಗಂಡನು ನೋಡಂಗಿರ್ತೀರ? ಅಕಸ್ಮಾತ್ ನೋಡ್ಬಿಟ್ಟಿದ್ರೆ ಬೇಡ ಅಂತ ರಿಜೆಕ್ಟ್ ಮಾಡ್ಬಿಡ್ತಿದ್ಯಾ ಅವನ್ನ?
ನಾನೇ ಬೇಡ ತಿಂದ, ನನ್ನ ಬೇಡ ಅಂದರು.
ಬಟ್ ಇಷ್ಟ ಆದ ಆಯ್ತವ್ವ?
ಅದೇನ್ ಹೇಳ್ ಕೇಳ್ತಾನ?
ಇವಾಗ ಇಷ್ಟ ಆಯ್ತಾ ಅವ್ವ ನಿಂಗೆ?
ಹಾಂ, ಅವ್ವ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಎಷ್ಟ್ ಲವ್ ಮಾಡ್ತೀಯ ಅವನ್ನ?
ಸರಿ.
ಎಷ್ಟ್ ಲವ್ ಮಾಡ್ತಿದ್ದೆ ಅಂತ ಮದುವೆ ಆದ್ಮೇಲೆ ಅವನ್ನ?
ಹಂಗಂದ್ರೆ ಏನಪ್ಪ ಅರ್ಥ?
ಅಂದ್ರೆ ಎಷ್ಟ್ ಪ್ರೀತಿ ಮಾಡ್ತೀಯ ಅಂತ ಅವನ್ನ?
ಪ್ರೀತಿ ಇರು ಗಂಟೆ ಮಾಡ್ದೋ. ಅಭಿಮಾನ ಇರು ಗಂಟೆ.
ಇವಾಗ ಬಿಟ್ಬಿಟ್ಟಿಯ ಪ್ರೀತಿ ಮಾಡದ? ಇವಾಗ್ಲೂ ಮಾಡ್ಬೇಕು ಇನ್ನುವೇ.
ಎತ್ ಬಾಲ.
ಇದು ಬಾಳ.
ತಗೋ, ಹಾಲು ಕುಡಿ ಹುಸಿ.
ಬೇಡ ನನಗೆ ಈ ಕುಡಿ.
ತಗೋ, ಶಕ್ತಿ ಬರ್ಸ್ಕೊ. ತಿರ್ಗಾ ಪ್ರೀತಿ ಮಾಡಿ, ಶಕ್ತಿ ಬರ್ಸ್ಕೊ.
ಕುಡಿತೀನಿ ನಾನು. ನಾ ದಿವಸ ಕುಡಿತೀನಿ, ಆಗಲೂ ಹೊತ್ತು ನಾಲ್ಕು ಹೊತ್ತು ಎಲ್ಲ ಕುಡಿತೀನಿ.
ಮೂರ್ ಮೂರ್ ಟೈಮ್ ಕುಡ್ದೆ ಆಯ್ತಾ?
ಮೊದಲು ಹೊತ್ತು ನಾಲ್ಕು ಹೊತ್ತು ಕುಡಿತೀನಿ.
ಎರಡು ಟೈಮ್ ಕುಡಿತಾನ, ಕಾಫಿ ಕುಡಿತೀರ ಮಾತ್ರ.
ಈ ಹೊಟ್ಟೆ ಕನ್ನ ಮಾಡಿ ಕಟ್ಟಿ ಆತ ನಿಂದು.
ಕುಡ್ಕಪ್ಪ.
ಏ, ಡೊಂಗಿ ಕುತ್ಕೋ ಸುಮ್ನೆ, ನೀನ್ ಮಾತಾಡ್ಸಿದ ನಾನು. ಡೊಂಗಿ ಬದ ಮಗನೇ ಕುಕ್ಬಿಡ್ತೀನಿ ಕೆಳಕ್ ಹಾಕೊಂಡು. ತಿರ್ಗಾ ನಾನು ಮಾತು ಗೀತಾಡಿದ್ರೆ ಗೊತ್ತಾನೆ ಹೆಂಗ್ ಕುಕ್ತಿ ಅಂತ.
ಗೊತ್ತಿಲ್ಲ.
ಡೊಂಗಿ. Hi bro.
Hi.
ಆರಾಮ?
ಓ, ಫುಲ್ ಆರಾಮ. ನಿಮ್ಮಷ್ಟಿಲ್ಲ, ಆರಾಮ ಒಟ್ಟು.
ಅಯ್ಯೋ ಮುದಾವಿ, ಅಯ್ಯೋ ಲೋಪರ್ ಮುದಾವಿ, ಹಾಯ್.
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ.
ಏನೇ ಇಷ್ಟೊಂದು ಕರ್ಗಾಗ್ಬಿಟ್ಟಿದ್ಯಾ?
ಸುಮ್ಮನೆ ಕರ್ಗಾಗ್ಬೇಕು ಅಂತ ಕರ್ಗಾಗಿದ್ದೀನಿ.
ಏನೇ?
ಏನ್ ಗೊತ್ತಾ?
ಗೊತ್ತಿಲ್ಲ.
ನಾನ್ ಕ್ಯಾಮ್ರಾ ಎತ್ತದ, ನೀನ್ ಕ್ಯಾಮ್ರಾ ಎತ್ಬೇಡ. ನೀನ್ ಕ್ಯಾಮ್ರಾ ಎತ್ತದ, ನಾನ್ ಕ್ಯಾಮ್ರಾ ಎತ್ತಲ್ಲ.
ಹಾ, ಡನ್ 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 ಸರ್. ಹಾ, ಸೂಪರ್.
ಅದೇ.
ಪರ್ಫೆಕ್ಟ್.
ಹೇಳಿದೆ.
ಅಜ್ಜಿ ಹೋಯ್ತಿದ್ ನೀ ಎಲ್ಲಿಗೆ ಹಿಂಗ್ ರೆಡಿ ಆಗಿದ್ಯಾ? ಓ.
ಹೊಸ ವರ್ಷಕ್ಕೆ ಹೊಸ್ದಾಗಿರ್ಬೇಕಂದ್ರೆ ನಮ್ಮ ಅಪ್ಪ ನೋಡ ಹಂಗೆ.
ಮಾಮ್ಸ್, ಏನ್ ಮಾಮ್ಸ್, ಕುಂಕುಮ ಗಿಂಕುಮ ಹಾಕೊಂಡು ಫುಲ್ ರೆಡಿ ಆಗ್ಬಿಟ್ಟಿದ್ಯಾ? ಹಾ ಸರ್, ಅದೇ ಎಲ್ಲಿಗೆ ರೆಡಿ ಆಗಿದ್ಯಾ ನೀನು?
ಸುಮ್ಮನೆ ಫೋನ್ ಮಾಡ್ತೀನಿ.
ಸರಿ, ಇದು ಚಿಕನ್ ಎಷ್ಟು ಕೆಜಿ ತರಬೇಕು?
ಏ, ನನ್ಗೆ ಗೊತ್ತಿಲ್ಲ, ನೀವು ಎಷ್ಟು ಬೇಕು ಅಷ್ಟು ತಗೋಬಾ.
ಅಲ್ಲ, ನೈಟ್ ಹೊತ್ತು ಯಾರು ನೋಡ್ತಾರೆ ಹೆಂಗ್ಬಿಟ್ಟು ಹಿಂಗ್ ಲಿಪ್ಸ್ಟಿಕ್ ಹಾಕ ಬಂದಿದ್ಯಾ ನೀನು?
ನಿನ್ ಮಗಳು ತಿನ್ನಂಗಿಲ್ಲ, ನಾವೆಲ್ಲ ತಿಂತೀವಿ, ನಿಮ್ಮಿಬ್ರು ತಿನ್ನಲ್ಲ.
ಏ, ಊರ್ ಹೋಯ್ತಿದ್ದೀನ ನಾನು ಸೀರಿಯಸ್.
ಯಾವ ಊರು ಹೋಯ್ತಿದ್ಯಾ? ಇನ್ನೂ ವಾಸಿ ಆಗಿಲ್ವಾ?
ಬ್ಯಾನರ್ ಹಾಕ್ಸವಿನಿಂದ.
ಜೋರ್ ಬರ್ತಾ ಹೌದು ಅವಳು.
ಅಲ್ಲ, ನೀವು ಹೊಸ ವರ್ಷ ದಿವಸ ನಿಂಗೆ ಯಾಕೆ ರೆಡಿ ಆಗಿದೀಯ ಅಂತ?
ನೋಡು ನಿಮ್ಮ ಅಣ್ಣನ. ಊರ್ಗ್ ಹೋಯ್ತಿದ್ದೀನಿ ಅಂತ ಹೇಳ್ತಾ ಇಲ್ವಾ?
ಚುನ ಊರ್ಗೋಯ್ತೀನಿ, ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಊದಾಕ್ಬಿಡ್ತೀನಿ ಅಣ್ಣ.
ಇವಳಿಗೆ ನಾಳೆ ದೇವ್ರ
ಆಯ್ತು.
ಏನ್ ಅಂಕುತ್ಕೊಂಡ್ಬಿಟ್ಟಿದೆ ಸೈಲೆಂಟ್ ಆಗಿ?
ಏನಕ್ಕೆ ದೇವ್ರು ಬರೋದು?
ಇವಳಿಗೆ ಗುರುವಾರ ನಾಳೆ ಚಿಕನ್ ತಿನ್ನಲ್ಲ
ಏ
ಹಾ.
ಅಂತ.
ಏ, ಚಿಕನ್ ತಿನ್ನಲ್ವಾ?
ನಾಳೆ ಇವತ್ತೇನಿಲ್ಲ.
ಓ, ಅಂದ್ರೆ ಇವಾಗ 12 ಗಂಟೆಗಿಂತ ಮುಂಚೆನೆ ಮಾಡ್ಬಿಡ್ಬೇಕು.
12 ಗಂಟೆ ಆದ್ಮೇಲೆ ತಿನ್ನಂಗಿಲ್ಲ ಇವಳು. ಹಾಗೆ 12 ಗಂಟೆ ಮೇಲೆ ಮಾಡ್ಬೇಕು ಚಿಕನ್.
ಹಾ,
8 ಗಂಟೆ ಗಂಟೆ ಮಾಡೋದೇ ಬೇಡ.
12 ಗಂಟೆ ಮಾಡೋದೇ ಬೇಡ.
ಹತ್ತು ನೋಡು, ಅಷ್ಟ್ರಲ್ಲಿ ತಿನ್ಕೊಬಿಡ್ತೀವಿ ಅಂತ. ಚಿಕನ್ ತರಕ್ ಬರ್ತೀಯನಪ್ಪಿ?
ಇಲ್ಲ ಕಣಪ್ಪ, ಬರಲ್ಲ.
ಅಯ್ಯೋ, ನಿನ್ ಕರ್ಕೊಂಡು ಹೋಗಲ್ಲ ಬಿಡು. ಏನಾದ್ರು ತಗಂತೀಯ ಹೊಸ ವರ್ಷಕ್ಕೆ ಹೊಸದಾಗಿ?
ನಾನು
ನೀವು ಹೊಸ ವರ್ಷನ ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡು.
ನೀವು ತಗತೀರಾ ಅನ್ಸುತ್ತೆ, ಅದಕ್ಕೆ ನನ್ಗೆ ಹೇಳ್ತಿದ್ದೆ.
ಅಲ್ಲ, ನಾನ್ ನಿನಗ್ ಕೇಳಿದ್ದು ಒಂದು ಪಿಂಟು.
ನಾನೇನ್ ತಗೊಳಲ್ಲಪ್ಪ, ಪರವಾಗಿಲ್ಲ, ಇರ್ಲಿ. ನೀವು ಹೋಯ್ತಿದ್ದೀರ, ಹೋಗಿ ತಗೊಂಡ್ಬನ್ನಿ.
ಹೋಗು. ದೌರಾಣಿ, ನನ್ ನಿನಗ್ ಕೊಡೋದ್ ವಿಡಿಯೋ ಮಾಡಲ್ಲ, ನಿಂಗ್ ತಗೊಳೋದ್ ವಿಡಿಯೋ ಮಾಡ್ಕೊತೀನಿ.
ಏನ್ ತಗೊಂಡ್ರಿ? ಏನ್ ತಗೊಂಡ್ರಿ? ಹಂಗಂದ್ರೆ ಏನು ಅರ್ಥ ಆತ್ಪು ಮನೆ ಮನೆ
ಅರ್ಥ ಆಯ್ತಿಲ್ವಾ? ಅರ್ಥ ಆಯ್ತಿಲ್ವಾ?
ಅದೇ ಸೆವೆನ್ ಅಪ್ ಸ್ಪ್ರೈಟು ಮಾಸ ಎಲ್ಲ ತಗೋಬ.
ಹಾ, ಸರಿ ಕಣಮ್ಮ, ಆಯ್ತು. ಗೈಸ್, ಏನಿಲ್ಲ, ಸುಮ್ನೆ ರೇಗಿಸ್ತೀವಿ ಅಷ್ಟೇ. ಏನೇ
ಆಫ್ ಮಾಡು.
ಏನ್ ಇಷ್ಟಪ್ಪ ಮದೆ ಯಾಕೆ ಮೆದೆ ಹಾಕ್ಬಿಟ್ಟಿದೀರಿ? ನೀನ್ ಇದ್ರ ಒಳಗಡೆ ಊತ ಹಾಕ್ಬಿಟ್ರಿ ಯಾರಿಗೂ ಗೊತ್ತಾಗಲ್ಲ ಕಣೆ. ಯಾರು ನಾನ್ ಸತ್ತೋಗೊಂದಿದ್ಕೆ ನಿಮ್ಮಪ್ಪ ಬೈತಿತ್ತಾ?
ಓ ಓ, ನನ್ ಮಗಳನ್ನ ಸಾಯ್ಸಕ್ ನಿಂತವ್ರೆಲ್ಲ ಅಂತ ಜೋರಾಗಿ ಹೇಳಿದ್ರು ಅಪ್ಪನ್ ಕಡೆ ಹಿಂಗೆ.
ತಿರ್ಗಾ ಸತ್ತೋಗೋ ಸತ್ತೋಗೋ ಸತ್ತೋಗೋ. ಅಣ್ಣ, ನಾನ್ ರೆಸ್ಪೆಕ್ಟ್ ಕೊಡ್ತೀನಿ ಮಾವಂಗೆ. ಏನ್ ಹೇಳಕ್ ಬಂದಿಲ್ಲ ಹೇಳು.
ಏ ಅದೇ ಏನಿಲ್ಲ.
ಹೇಳಮ್ಮದ ಬೇ, ಹೇಳ.
ಏ ವಿಡಿಯೋ.
ಗೈಸ್ ಬನ್ನಿ, ಇವಾಗ ಚಿಕನ್ ಆಮೇಲೆ ಇಸ್ರಾರು ಕೇಕು ಎಲ್ಲ ತಗೊಬರವ.
ಕೇಕು.
ಅಣ್ಣ ಹಂಗ.
ಇದು ಗೂಳಿ ಅವನೇ ಮಾತಾಡೋ ಹುಸೆ.
ಅಪ್ಪಾಜಣ್ಣ, ಅಪ್ಪಾಜಣ್ಣ, ನಾನು ಗವಿ ಮಗ.
ಗೂಳಿ ಗೂಳಿ ಅವನೇ.
ಹೊಸ ವರ್ಷ ಜೋರ ಅಣ್ಣ, ಹೊಸ ವರ್ಷ ಜೋರ, ಹೊಸ ವರ್ಷ ಜೋರ, ಹೊಸ ವರ್ಷ ಜೋರಣ್ಣ.
ಅಯ್ಯ ಅಪ್ಪ ಜಡ,
ನ್ಯೂ ಇಯರ್
ಅವ್ನ್ ವರ್ಷ ಇಡೀ ನ್ಯೂ ಇಯರ್, ಇವಾಗೇನು ಹೊಸ ವರ್ಷ ಡೈಲಿ ಪಾರ್ಟಿನೇ.
ಡೈಲಿ ಪಾರ್ಟಿ ಮಾಡ್ತೀನಿ ಬಾ ಮಗ ಅಂದೆಯ. ಚೆನ್ನಾಗವನಣ್ಣ, ನೀನ್ ಹೆಂಗಿದ್ಯಣ್ಣ? ನೀನ್ ಚೆನ್ನಾಗಿರ, ನಾನ್ ಚೆನ್ನಾಗಿದ್ದಂಗೆ ಅಣ್ಣ.
ಅಪ್ಪ ಜಡ, ನ್ಯೂ ಇಯರ್ ಪಾರ್ಟಿ ಜ್ವರ.
ಅದು ಆಮೇಲೆ ಹೊಸ ವರ್ಷದ ಪಾರ್ಟಿ ಜೋರಣ್ಣ.
ಗೈಸ್ ಇಲ್ಲಿ ನೋಡಿ, ಚಿಕನ್ ಅಂಗಡಿನೂ ಫುಲ್ ರಶ್ ಆಗ್ಬಿಟ್ಟೈತೆ ನ್ಯೂ ಇಯರ್ ದಿವಸ. ಹಲೋ ಮಚ್ಚ. Guys, Mysore lightings on ಮಾಡೋರೆ. ಕ್ರೇಜಿ ಈ ಕಡೆ ಎಕ್ಸಿಬಿಷನ್ ಆನ್ ಮಾಡೋರೆ.
ಅರಮನೆ
ನಾವಿವಾಗ ಇಸ್ರಾರ್ ಪಿಕ್ ಮಾಡಬೇಕು. ಅವ್ನ್ ಸಮರ್ ಬಸ್ ಸ್ಟ್ಯಾಂಡ್ ಹತ್ರ ಅವನಂತೆ, ಅಲ್ಲಿಂದ ಪಿಕ್ ಮಾಡ್ಕೊಂಡು ಹಂಗೆ ಹೋಗ್ಬೇಕು. ಕೇಕ್ ತಗೊಳ್ಳೋದು ಲೊಪ್ಪರ್ ನನ್ನ ಮಗನ ಎಷ್ಟು ವೇಟ್ ಮಾಡ್ಬೇಕಾ? ಬಾ ಬಾ. ಹ್ಯಾಪಿ ಬರ್ತ್ಡೇ ಇಸ್ರಾರ್ ಅಂತ ಬರ್ದು ಬಿಡಿ. ಬರ್ದು ಬಿಡಿ ಮಚ್ಚ.
ನ್ಯೂ ಇಯರ್ ಅಣ್ಣ, ನ್ಯೂ ಇಯರ್ ಅದು ಇಲ್ಲಿ
ನ್ಯೂ ಇಯರ್ ಬೈಲಿಲೆ ಕೇಕು ಕಾಸು ಕೊಡುವ ನನ್ನ ಮಗನ, ನಿನ್ನ ಹೆಸರು ತಾನೇ ಬರ್ಸಿರ ಬರಲೇ. ಗೈಸ್, ಮಸಾಲೆ ಐಟಮ್ಸ್. ಗೈಸ್, ವಿಷಯ ಏನು ಅಂದ್ರೆ ಆಕ್ಚುಲ್ ಆಗಿ ನಾವು ಇಲ್ಲಿಂದ ಮನೆ ಬಿಟ್ಟಿದ್ದು ಒಂದ್ 7 ಗಂಟೆ ಆಗಿತ್ತು. ಇವಾಗ 10 ಗಂಟೆ 11 ನಿಮಿಷ ಟೈಮು. ಅಪ್ಪಿ ಮತ್ತೆ ಅವ್ರ ಅಪ್ಪ ಒಂದ್ ರೌಂಡ್ ಊಟ ಮಾಡ್ಕೊಂಡು ಮನೆ ಕಂಡೆ ಬಿಟ್ಟಿದ್ರಂತೆ. ಅಲ್ಲಿ ನೋಡಿ, ಬಾಗ್ಲು ಕ್ಲೋಸ್ ಆಗ್ಬಿಟ್ಟದೆ. ಇವಾಗ ಹೋಗ್ಬಿಟ್ಟು ನಾವು ಚಿಕನ್ ಮಾಡಿ, ಆಕ್ಚುಲ್ ಆಗಿ ಇವಾಗಲೇ ಸ್ಟಾರ್ಟ್ ಮಾಡ್ಬೇಕು. 10 ಗಂಟೆ 11 ಗಂಟೆ ಹಂಗೆ ಸ್ಟಾರ್ಟ್ ಮಾಡ್ಬೇಕು. ಅವಾಗ ಕರೆಕ್ಟಾಗಿ 12 ಗಂಟೆ ಆಯ್ತದೆ. ಇವಾಗ ಚಿಕನ್ ಎಲ್ಲ ತಗೋಯ್ತಾವೆ, ಬನ್ನಿ.